ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿಯಾದ ಪ್ಲಾಸ್ಟಿಕ್ ಶೀಟ್ಗಳು ನಾವು ಏನಾದರೂ ಶಾಪಿಂಗ್ ಮಾಡಿದಾಗೆಲ್ಲ ಸಿಕ್ಕಿರುತ್ತಲ್ವ, ಸಾಕಷ್ಟು ಗಟ್ಟಿಯಾಗಿ ದಪ್ಪ ಇರುವಂಥ ಒಂದು ಪ್ಲಾಸ್ಟಿಕ್ ಇದು. ತೆಳ್ಳಂದು ತೊಗೊಳ್ಬಾರ್ದು, ಸ್ವಲ್ಪ ದಪ್ಪ ಇರುತ್ತೆ ನೋಡಿ, ಎಷ್ಟು ಎಳೆದ್ರೂ ಹರಿಯೋದಿಲ್ಲ ಅಂಥ ಒಂದು ಪ್ಲಾಸ್ಟಿಕ್ಕನ್ನು ರಿಯೂಸ್ ಮಾಡ್ತಾ ಇದ್ದೀನಿ ಇವತ್ತು.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಹಾಗೆ ಇವತ್ತಿನ ಪ್ರಾಡಕ್ಟ್ ಮಾಡೋಕ್ಕೆ ಒಂದು 2-3 ಬಟ್ಟೆಯ pieces ಕೂಡ ಬೇಕಾಗುತ್ತೆ. ಯಾವುದಾದ್ರೂ ಒಳ್ಳೆ ಕಲರ್ ಇರುವಂಥ ಪೀಸಸನ್ನು ಆಯ್ಕೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರ ಅಳತೆ ಹೇಳಬೇಕು ಅಂದರೆ 10.5 ಇಂಚು ಉದ್ದ ಇದೆ, ಹಾಗೆ 2.5 ಇಂಚು ಅಗಲ ಇದೆ. ಈ ರೀತಿಯಾದ 2 ಬಟ್ಟೆ pieces ನಾನು ತೊಗೊಂಡಿದ್ದೀನಿ. ಹಾಗೆ ಈ ಒಂದು ಪ್ಲಾಸ್ಟಿಕ್ ಶೀಟಿನ ಅಳತೆಯನ್ನು ನಿಮಗೆ ಹೇಳಬೇಕು ಅಂತಂದರೆ 12 ಇಂಚು ಉದ್ದ ಇದೆ, ಹಾಗೆ ಒಂದು 10 ಇಂಚು ಆಗುವಷ್ಟು ಅಗಲ ಇದೆ. ನಿಮ್ಮ ಹತ್ರ ಪ್ಲಾಸ್ಟಿಕ್ ಯಾವ ಸೈಜ್ ಇರುತ್ತೋ ಆ ಸೈಜಲ್ಲಿ ನೀವು ತೊಗೊಂಡು ಇದನ್ನು ಮಾಡ್ಕೊಳ್ಬಹುದು. ಇದೇ ಪ್ರಾಸೆಸ್ಸು ಸೇಮ್ ಇರುತ್ತೆ. ಈಗ ನಾನೇನು ಮಾಡ್ತೀನಿ ಅಂದರೆ 2 ಬಟ್ಟೆ pieces ಏನಿತ್ತು ನೋಡಿ, ಅದನ್ನು ಈ ರೀತಿಯಾಗಿ 2 ಫೋಲ್ಡ್ ಮಾಡ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸಲ ಅಯನ್ ಬೇಕಾದರೂ ನೀವು ಮಾಡ್ಕೊಳ್ಬೋದು, ಇಲ್ಲದಿದ್ದರೆ ಸೀದಾ ಹಾಗೆ ಸ್ಟಿಚ್ ಕೂಡ ಮಾಡಬಹುದು. ಈಗ ಏನು ಮಾಡಬೇಕಂದ್ರೆ ಈ 2 ಫೋಲ್ಡಿಂಗ್ಸ್ಗಳ ಮಧ್ಯದಲ್ಲಿ ಈ ಒಂದು ಪ್ಲಾಸ್ಟಿಕ್ ಶೀಟು ಬರಬೇಕು. ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ಮತ್ತೆ ಕಮೆಂಟ್ ಮಾಡಿ ಕೇಳಿ. ಸೊ ಈ ರೀತಿಯಾಗಿ ನೋಡಿ, ಆ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಸೊ ಎರಡೂ ಕಡೆಗೂ ಇದೇ ರೀತಿ ಫೋಲ್ಡಿಂಗ್ಸ್ ಬರಬೇಕು, ಹಾಗೆ ಮಧ್ಯದಲ್ಲಿ plastic sheet ಬರಬೇಕು. ಆ ರೀತಿಯಾಗಿ ಇಟ್ಕೊಂಡು ಇದನ್ನು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪ್ಲಾಸ್ಟಿಕ್ ಶೀಟನ್ನು ನಾವು ಸೇಫ್ ಮಾಡ್ದಂಗಾಯಿತು ಎರಡೂ ಕಡೆಗೂ. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ಕಂಪ್ಲೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ಳೋದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಎರಡೂ ಕಡೆಗೂ ಕಂಪ್ಲೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಡೆ. ನೋಡಿ, ಈ ರೀತಿಯಾಗಿ ಬಂದಿದೆ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇದಕ್ಕೆ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು. ಹಾಗೆ ಜಿಪ್ಪನ್ನು ಅಟ್ಯಾಚ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಜಿಪ್ಪನ್ನು ಯಾವ ಸೈಜಲ್ಲಿ ತೊಗೊಳ್ಬೇಕು ಅಂದರೆ ಆ ಕಡೆ ಈ ಕಡೆಗೆ ಒಂದೊಂದು ಇಂಚು ಕಡಿಮೆ ಬರಬೇಕು. ಅಂದರೆ ಲೈಕ್ 2 ಇಂಚು ಕಡಿಮೆ ಇರಬೇಕು ಜಿಪ್ಪು, ಆ ರೀತಿಯಾಗಿ ತೊಗೊಳ್ಬೇಕು. ಹಾಗೆ ಜಿಪ್ಪಿನ ತುದಿ ಕಡೆಗೆ ಈ ರೀತಿ ನಾನು ಬಟ್ಟೆಯಿಂದ ಫಿನಿಶಿಂಗ್ ಮಾಡೋಣ ಅಂತ ಇದ್ದೀನಿ, ಯಾಕಂದರೆ ನಮಗೆ ನೆಕ್ಸ್ಟು stitching ಇಗೆ ತುಂಬಾ ಅನುಕೂಲ ಆಗುತ್ತೆ ಹಾಗಾಗಿ. ಸೊ ಇಲ್ಲಿ ನಾನು ಇದರ ಅಳತೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ, ಆ ಪ್ರಕಾರವಾಗಿ ತೊಗೊಂಡು ಆ ಒಂದು ಬಟ್ಟೆಯನ್ನು ಈ ಒಂದು ಜಿಪ್ಪಿನ ತುದಿಗೆ ಈ ಪ್ರಕಾರವಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಸೊ ಫಸ್ಟು ಈ ರೀತಿಯಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕಬೇಕು. ಅದಾದಮೇಲೆ ಮೇಲಿನಿಂದ ಪ್ರೆಸ್ ಸ್ಟಿಚ್ಚನ್ನು ಕೂಡ ಹಾಕಬೇಕು. ಸೊ ಮಧ್ಯದಲ್ಲಿ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಳ್ಬೇಕು, ಅದನ್ನು ಮರಿಬಾರ್ದು. ಈಗ ನಾನು ರನ್ನರನ್ನು ಇನ್ಸರ್ಟ್ ಮಾಡಿಕೊಂಡೆ. ಈಗ ನೆಕ್ಸ್ಟು ಈ ಒಂದು ಬಟ್ಟೆಯ ಪೀಸಸನ್ನು ಅಟ್ಯಾಚ್ ಮಾಡ್ತೀನಿ.
ನೋಡಿ, ಎರಡೂ ಕಡೆಗೂ ಈ ರೀತಿ ಮೊದಲನೇದಾಗಿ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಈ ಥರ ನಾನಿವಾಗ ನೋಡಿ ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡು ಬಂದೆ. ಎರಡು ಸೈಡು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ನಂತರ ಅದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಮೇಲಿನಿಂದ ಪ್ರೆಸ್ ಸ್ಟಿಚ್ ಕೂಡ ಹಾಕ್ಕೊಳ್ಬೇಕು. ಈಗ ನಮ್ಮ ಜಿಪ್ಪು ರೆಡಿ ಇದೆ. ಅದನ್ನು ನೋಡಿ ಈ ರೀತಿಯಾಗಿ ಇಡಬೇಕು. ಈ ರೀತಿಯಾಗಿ ಇಟ್ಕೊಂಡು ನಂತರ ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕಬೇಕು. ಸೊ ಎರಡೂ ಕಡೆಗೂ ನಾವು ಇದೇ ಪ್ರಾಸೆಸನ್ನು ರಿಪೀಟ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಇಟ್ಕೊಂಡು ಮಾಡಬೇಕು. ಸೊ ನಾನು stitching ಮಾಡೋದನ್ನು ಕೂಡ ನಿಮಗೆ ಇಲ್ಲಿ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಕಡೆ ಸ್ಟಿಚ್ ಆಯಿತು. ಸೇಮ್ ಅದೇ ಪ್ರಾಸೆಸ್ಸಲ್ಲಿ ಮತ್ತೊಂದು ಕಡೆಗೂ ಒಂದು ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಆಯಿತು. ನೆಕ್ಸ್ಟ್ ಏನು ಉಳಿಯುತ್ತೆ ಅಂದರೆ ಉಳಿದಿರುವಂಥ ಎರಡೂ ಸೈಡ್ಸು ಏನಿದೆ ಅಲ್ಲಿ ಕೂಡ ಈ ರೀತಿಯಾಗಿ ಎರಡೆರಡು ಸ್ಟಿಚ್ಚನ್ನು ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ಬೇಕು. ಈಗ ಇದನ್ನು ನೋಡಿ ಎರಡು ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾಯಿತು. ಈಗ ಇದನ್ನು ಸೀದಾ ಮಾಡಿಕೊಂಡ್ರೆ ಈ ರೀತಿಯಾದ ಟ್ರಾನ್ಸ್ಪರೆಂಟ್ ಆಗಿರುವಂಥ ಒಂದು pouch ರೆಡಿ ಆಗುತ್ತೆ. ತುಂಬಾ ಯೂಸ್ಫುಲ್ ಆಗಿರುತ್ತೆ. ಎಷ್ಟೋ ಸಲ ನಮ್ಮ pouch ಒಳಗೆ ಏನಿದೆ ಅಂತ ತುಂಬ ಸಲ ಹುಡ್ಕಾಡೋದಾಗತ್ತಲ್ವ, ಹಾಗಾಗಿ ಈ ಥರ ಟ್ರಾನ್ಸ್ಪರೆಂಟ್ ಪೌಚ್ಗಳು ನಮಗೆ ತುಂಬಾ ಯೂಸ್ಫುಲ್ ಆಗಿ ಇರುತ್ತೆ. ಮತ್ತು ಜಸ್ಟ್ ಒಂದು ಬೇಡದೇ ಇರುವಂಥ ಪ್ಲಾಸ್ಟಿಕ್ನಿಂದ ಕೂಡ ಮಾಡಿದಾಗತ್ತೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ವೀಡಿಯೋ ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ದಯವಿಟ್ಟು ಒಂದು ಲೈಕನ್ನು ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಕೂಡ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನಾನು ಇದನ್ನು ನನ್ನ ಥ್ರೆಡ್ ಆರ್ಗನೈಸರ್ ಆಗಿ ಯೂಸ್ ಮಾಡೋಣ ಅಂತ ಸದ್ಯಕ್ಕೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವುದಾದ್ರೂ ಕಾಸ್ಮೆಟಿಕ್ ಐಟಮ್ಸನ್ನು ಇಟ್ಕೊಳ್ಳೋ ರಿಕ್ವೈರ್ಮೆಂಟ್ ಬಂದರೆ ಮತ್ತೆ ಅದಕ್ಕೂ ಕೂಡ ಚೇಂಜ್ ಮಾಡ್ಕೊಳ್ಬಹುದು. ನೋಡಿ, ಫೈನಲ್ ಲುಕ್ಕು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ನೀವು ಕೂಡ ಮಾಡ್ಕೊಳ್ಳಿ, ಯೂಸ್ ಮಾಡಿ. Thank you for watching. Bye bye.